Hi viewers, welcome back to my channel. ಇವತ್ತು ಒಂದು vlog ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲ ಫ್ಯಾಮಿಲಿ ಒಟ್ಟಿಗೆ ಸೇರಿದ್ದೀವಿ, ಶಾಪಿಂಗ್ ಹೋಗ್ತಾ ಇದ್ವಿ. ಸೊ ಹಾಗಾಗಿ ಮನೆಯಲ್ಲಿಂದನೇ ಒಂದು vlog ಮಾಡಿಬಿಟ್ಟು ಕಂಟಿನ್ಯೂ ಮಾಡೋಣ ಅಂತ ಇದ್ದೀನಿ. ಸೊ ಇದು ನಮ್ಮ ಫ್ಯಾಮಿಲಿದು ಇಂಟ್ರೊಡಕ್ಷನ್ ಇರುತ್ತೆ, ನೀವು ನೋಡ್ತಾ ಇರ್ಬೋದು. ಎಲ್ಲರೂ ಇಲ್ಲೇ ಸೇರಿದ್ದೀವಿ. ಅವರು ನಮ್ಮ ಪಪ್ಪ, ಇವ್ರು ನಮ್ಮ ಮಮ್ಮಿ, ಇವ್ರು ನಮ್ಮ ಅಕ್ಕ, ಅಕ್ಕನ ಮಕ್ಕಳು. ಇವು ಎಲ್ಲರದು ಇಂಟ್ರೊಡಕ್ಷನ್ನು ಇವಳು ನಮ್ಮ ಅಕ್ಕನ ಮಗಳು ಕೊಡ್ತಾಳೆ ನೋಡಿ. ಹೇಳ.
ಹಾಯ್ ವಿವರ್ಸ್, ನನ್ನ ಹೆಸರು ಆದ್ಯಾ ಸಾಮ್ರಾಣಿ. ನಾನು ಸೆಕೆಂಡ್ ಸ್ಟ್ಯಾಂಡರ್ಡ್. ನಾನು ಹುಬ್ಳಿಯಿಂದ ಬಂದಿದ್ದೇನೆ.
ಹಾಂ, ಯಾರ್ಯಾರ ಹೆಸರು ಏನು ಹೇಳಿ.
ಇವರು ನಮ್ಮ ತಾತ ನಾರಾಯಣ ಅಂತ, ಇವರು ನಮ್ಮ ಅಜ್ಜಿ ಲಲಿತಾ ಅಂತ, ಇವರು ನಮ್ಮ ಮಮ್ಮಿ ಶ್ರುತಿ ಅಂತ, ಇವಳು ನಮ್ಮ ಅಕ್ಕ ಹಣ ಅಂತ.
ನಮ್ಮಪ್ಪ.
ನಮ್ಮ ಪಪ್ಪ ಹೆಸರು ರಮೇಶ್ ಅಂತ. ಇವರು ಬಂದಿಲ್ಲ, ನಾವು ನಮ್ಮ ಅಜ್ಜಿ ತಾತ ಮನೆಗೆ ಬಂದಿದ್ದೇವೆ.
ದಸರಾ ಹಾಲಿಡೇ ಇತ್ತಲ್ಲ,
ದಸರಾ ಹಾಲಿಡೇ ಇತ್ತಲ್ಲ, ಅದಕ್ಕೆ ಬಂದಿದ್ದೇವೆ.
ಹಾಂ, ಹಾಗಾಗಿ ಬಂದಿದ್ದಾರೆ. ಎಲ್ಲರೂ ಇಲ್ಲೇ ಸೇರಿದ್ದೀವಿ. ನನ್ನ ತಮ್ಮ ಒಬ್ಬನಿದ್ದಾನೆ ವರುಣ್ ಅಂತ. ಅವನ ಅವನದು ಇಂಟ್ರೊಡಕ್ಷನ್ ಎಲ್ಲ ನಾನು ರಕ್ಷಾಬಂಧನ್ ವ್ಲಾಗಲ್ಲಿ ಅಪ್ಡೇಟ್ ಮಾಡಿದ್ದೀನಿ. ಸೊ ನೀವು ಅಲ್ಲಿ ನೋಡಿರ್ಬೋದು. ಸೊ ಈಗ ನೆಕ್ಸ್ಟ್ ನಾವು ಶಾಪಿಂಗ್ ಹೋಗ್ತಾ ಇದ್ದೀವಿ. ಅದರದ್ದು ಇದ್ರ ಜೊತೆ ಕಂಟಿನ್ಯೂಷನ್ ಇರುತ್ತೆ, ನೀವು ನೋಡ್ಬೋದು ವ್ಲಾಗಲ್ಲಿ. ಸೊ vlog ಪೂರ್ತಿಯಾಗಿ ನೋಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ ವಿವರ್ಸ್, ಆವಾಗಲೇ ನಮ್ಮ ಮಗ ಮಲಗಿದ್ದ, ಇವಾಗ ಎದ್ದಿದ್ದಾನೆ. ಎದ್ದಿದ್ದಾನೆ ನೋಡಿ ಇವಾಗ. ಬಾ ಆದಿತ್ಯ ಬಾ.
ನೀರದಾವು.
ನೋಡಿ ವೀವರ್ಸ್, ಶಾಪಿಂಗ್ ಹೋಗೋಕ್ಕೆ ಎಲ್ಲರೂ ರೆಡಿಯಾಗಿ ಸ್ಟಾರ್ಟ್ ಮಾಡಿದ್ದೀವಿ. ಮಳೆ ಬೇರೆ ತುಂಬ ಜೋರಾಗಿ ಬರ್ತಾ ಇತ್ತು, ಇವಾಗ ಸ್ವಲ್ಪ ಪರವಾಗಿಲ್ಲ ನಿಂತಿದೆ. ಸೊ ನೆಕ್ಸ್ಟು ಶಾಪಿಂಗ್ ಹೋದ್ಮೇಲೆ ಅಲ್ಲಿ ಕಂಟಿನ್ಯೂ ಮಾಡ್ತೀನಿ. ಅಪ್ಪ ಅಮ್ಮ ಮುಂದೆ ಕೂತಿದ್ದಾರೆ. ನಮ್ಮ ಪಾಪು ಮಲಗಿದ್ದ, ಬಿಡೋ ಟೈಮಲ್ಲಿ ಕರೆಕ್ಟಾಗಿ ಎದ್ಬಿಟ್ಟ ಆದಿತ್ಯ.
ಆದಿತ್ಯ.
ಸೊ ನಾವೀಗ ಶಾಪ್ಗೆ ಹೋಗ್ತಾ ಇದ್ದೀವಿ. ನೀವು ನೋಡ್ತಾ ಇರ್ಬೋದು, ಆನ್ the way ಇದ್ದೀವಿ. ನಾವು ರೆಗ್ಯುಲರಾಗಿ ಹೋಗ್ತೀವಲ್ಲ ಶಾಪ್ಗೆ, ಆ ಶಾಪ್ಗೆ ಹೋಗ್ತಾ ಇರೋದು. ಅಂದರೆ ನಮ್ಮ ಅಪ್ಪ ಅಮ್ಮ ಮನೆ ಹತ್ರನೇ ಇದೆ ಅದು ಶಾಪ್. ಅದು ಉಳ್ಳಾಳದಲ್ಲಿ ಬರುತ್ತೆ ಅಲ್ಲಿಗೆ. ನೋಡಿ ವೀವರ್ಸ್, ನಾವಿವಾಗ ರೀಚ್ ಆಗಿದ್ದೀವಿ ಶಾಪ್.
ನೋಡಿ ವಿವರ್ಸ್, ನೀವಿವಾಗ ನೋಡ್ತಾ ಇರ್ಬೋದು, ನಾವು ಶಾಪ್ ಒಳಗೆ ಎಂಟರ್ ಆಗ್ತಾ ಇದ್ದೀವಿ. ಇದೇ ಆ ಶಾಪು. ಇಲ್ಲಿ ಎಲ್ಲ ಥರದ ಬಟ್ಟೆಗಳು ಸಿಗುತ್ತೆ, ಎಲ್ಲ ಏಜ್ ಗ್ರೂಪ್ನವರಿಗೂ ಅವೈಲೇಬಲ್ ಇರುತ್ತೆ. ನಾವು ರೆಗ್ಯುಲರಾಗಿ ಇದೇ ಶಾಪಿಗೆ ಹೋಗೋದು. ನನ್ನ ಮಗ ನೋಡಿ ಇವಾಗ ಶಾಪಲ್ಲಿ ಹೇಗೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು. ಇಲ್ಲಿ ನಾವು ಪಾಪು ಆದಿತ್ಯಂಗೆ ಕೆಲವು ಡೈಲಿ ವೇರಿಗೆ ಡ್ರೆಸ್ಸಸ್ ಬೇಕಾಗಿತ್ತು, ಶರ್ಟ್ಸ್ ಮತ್ತು ಪ್ಯಾಂಟ್ಸ್. ಅದನ್ನು ನಾನು ಎಲ್ಲ ಸೆಲೆಕ್ಟ್ ಮಾಡಿಬಿಟ್ಟು ಎತ್ತಿಟ್ಟಿದ್ದೀನಿ. ಇನ್ನು ನಮ್ಮ ಅಕ್ಕ ಅವಳಿಗೆ ಮತ್ತು ಅವ್ರ ಮಕ್ಕಳಿಗೆ ಅಂತ ಡ್ರೆಸ್ಸಸ್ನ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದಾರೆ. ಸೊ ನಾವು ಈ ಕಡೆಗೆ ಸುಮ್ಮನೆ ಕುತ್ಕೊಂಡಿದ್ವಿ. ಈ ಶಾಪಲ್ಲಿ ಕ್ಲಾತ್ಸ್ ಪ್ರೈಸಸ್ ಎಲ್ಲ ಅಫೋರ್ಡೆಬಲ್ ಆಗಿ ಇರುತ್ತೆ ಅಂತ ಏನು ಕಾಸ್ಟ್ಲಿ ಇರೋದಿಲ್ಲ. ಸೊ ಡೈಲಿ ವೇರಿಗೆ ಅಷ್ಟು ಸಾಕು ಅಂದ್ಕೊಳ್ತೀನಿ. ಇದು ಬಂದು ಉಳ್ಳಾಳದಲ್ಲೇ ಇದೆ, ಕಾಟನ್ ಎಕ್ಸ್ಪೋ ಅಂತ ಶಾಪ್ ನೇಮ್.
ಹಾಯ್, ನಾವು ಶಾಪಿಂಗ್ ಬಂದಿದ್ದೀವಿ.
ಶಾಪಿಂಗ್ ಎಲ್ಲ ಆಯ್ತು, ಇವಾಗ ಮನೆಗೆ ಹೋಗ್ತಾ ಇದ್ದೀವಿ.
ಹಾ.
ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you, thanks for watching. Bye.